ಹ್ಞೂ
ನಿಮ್ಮ ಸಮೀಕ್ಷೆ ಒಂದು ಪ- ಕೈಪಿಡಿ ಮಾಡಿದ್ರಲ್ಲ, ಅದ್ರಲ್ಲಿ ನಾಸ್ತಿಕ ಅನ್ನೋ ಒಂದು ವಿಚಾರನ ಪ್ರಸ್ತಾಪ ಮಾಡಿದ್ದು ಸಾಕಷ್ಟು
ಹ್ಞೂ
ಆ ಕಾಲಂ ಕೂಡ ಇದೆ ಸರ್
ವಿವಾದಕ್ಕೆ ಕಾರಣ.
ಎದಕ್ಕೆ ಅದಕ್ಕೆ ವಿವಾದ ಆಗತ್ತೆ?
ಸರ್ವೆಲಿ.
ಇಲ್ಲಿವರೆಗೂ ಯಾರಿಗೂ ಸೇರಿಸಿರ್ಲಿಲ್ಲ.
ಈಗ ನೋಡಿ, ದೇವ್ರು ನಂಬಿದವರು ಅದಾರ, ದೇವ್ರು ನಂಬಲಾರ್ದವರು ಅದಾರ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲ್ಲರೂ ಸರ್ವ ಸ್ವತಂತ್ರರು, ಹೌದಲ್ಲ? ಈಗ ನಾಸ್ತಿಕರು ಇಲ್ಲ ಇಲ್ಲ ಅಂತೀರಿ, ಇದಾರಲ್ಲ ಕೆಲವೊಂದಿಷ್ಟು ಮಂದಿ.
ಅಲ್ಲ, ಆ ಕಾಲಂ ಬೇಕಿತ್ತ ಅಂತ.
ಯಾಕೆ ಬೇಕಾಗಿಲ್ಲ? ಬೇಕು.
ಹಾ
ಇದು ಬಿ ಜೆ ಪಿ ಸರ್ಕಾರ ಅಲ್ಲ, ಕಾಂಗ್ರೆಸ್ಸಿನ ಸರ್ಕಾರ.
ಹಾ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯೊಳಗಿರುವಂಥದ್ದು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಇರುವಂಥ ಸರ್ಕಾರ. ಈ ಸರ್ಕಾರದೊಳಗೆ ಎಲ್ಲರೂ ಸರ್ವ ಸ್ವತಂತ್ರರು. ನಾಸ್ತಿಕರು, ನಾನು ನಾಸ್ತಿಕ ಅಂತ ಕೆಲವೊಂದಿಷ್ಟು ಮಂದಿ ಜಾತಿ, ಎಷ್ಟೋ ಜನರಿಗೆ ಜಾತಿ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಹಿಂದಿನ ಸರ್ವೇದೊಳಗೆ ನನಗೆ ಜಾತಿನ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಕೆಲವೊಂದಿಷ್ಟು ಮಂದಿ ನಾಸ್ತಿಕರು ಇದ್ದಾರೆ, ದೇವ್ರು ನಂಬೋರು ಇದ್ದಾರೆ. ನಾವೆಲ್ಲ ದೇವ್ರು ನಂಬ್ತೀವಪ್ಪ. ಕೆಲವೊಂದಿಷ್ಟು ಮಂದಿ ದೇವ್ರು ನಂಬಲ್ಲ. ಅವ್ರ ಬಗ್ಗೆ ನಾವು ಅವ್ರ ಮ್ಯಾಗ ನಾವು ಏನೂ ಪ್ರಭಾವ ಮಾಡೋಕೆ ಬರಂಗಿಲ್ಲ. ಸರ್ವ ಸ್ವತಂತ್ರರು. ಬಿ ಜೆ ಪಿ ವಿಚಾರ ನಾವು ಎಲ್ಲದಕ್ಕೂ ಅವ್ರು ಹೇಳಿದಂಗೆ ಕೇಳಬೇಕು. ಫುಡ್ಡಿನ ಮೆನು ಸತಿ ಅವರ ರೆಡಿ ಮಾಡಿ ಕೊಡೋ ಅಂಥ ಪರಿಸ್ಥಿತಿ ಬಂದಿತ್ತು ಬಂದಿತ್ತು ಹ್ಞೂ ತಪ್ಪು ತಪ್ಪಲ್ಲ
ಅಲ್ಲ, ಈಗ ನೀವು ನಾಸ್ತಿಕ ಅಂತ ಸೇರ್ಸಿರೋದಕ್ಕೆ ಅಬ್ಜೆಕ್ಷನ್ಸ್ ಅಲ್ಲ. ಧರ್ಮದ ಕಾಲಂನಲ್ಲಿ ನಾಸ್ತಿಕ ಅನ್ನುವಂಥ ಪ್ರತ್ಯೇಕ ಧರ್ಮದ ರೀತಿ ಹೆಂಗ ಕಾಲಂ ಅವಕಾಶ, ಇತರೆ ಧರ್ಮದಲ್ಲಿ ಬರೆಯಕ್ಕೆ ಅವಕಾಶ ಕೊಡ್ಬೇಕಾಗಿತ್ತಲ್ಲ ಅಂತ.
ಸರ್. ಈಗ no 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 ನೋಡಿ, ಸರ್ವ ಸ್ವತಂತ್ರದರ ಅವ್ರು ಕೇಳ್ತಾರ, ಅವ್ರು ಹೇಳಿದ್ದನ್ನು ಬರ್ಕೊಂತೀವಿ. ಯಾಕೆ ಬರ್ಕೋಬಾರ್ದು? ಹೇಳೋರು ಅವರು, ಹೇಳೋರು ನೀವು. ನೀವು ಹೇಳೋದತ್ನ್ಯಾಗ ಅದನ್ನು ನೀವು ಅದನ್ನು ಅವ್ರಂತಾರ, ಆ ಕಾಲಮ್ನ ಸೇರಿಲ್ಲ ಅಂತ ನಾಳೆ ಕೇಳ್ತಾರೆ ನಮ್ಗೆ. ನಾವು ನಾಸ್ತಿಕರಪ್ಪ, ನಾವು ಅದ್ರಾಗ ಕಾಲಮ್ದೊಳಗೆ ನಮ್ಮ ಹೆಸ ನಾಸ್ತಿಕರನ್ನ ಹೆಸರೇ ಇಲ್ಲಾರ್ದಂಗೆ. ಅದಕ್ಕೆ ಏನೈತಿ ಆಯೋಗ ನೋಡಿ, ಸರ್ವ ಸ್ವತಂತ್ರರು, ಎಲ್ಲರಿಗೂ ಅವ್ರು ಬರೆಸ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದ ವಿಚಾರ. ಧರ್ಮದ ಬಗ್ಗೆ ಬರ್ಸೋದಾಗಲಿ, ಜಾತಿ ಬಗ್ಗೆ ಬರ್ಸೋದಾಗಲಿ ಅವ್ರಿಗೆ ಬಿಟ್ಟಂಥ ವಿಚಾರ. ನಾವು ಹಿಂಗೆ ಬರ್ಸ್ರಿ ಹಿಂಗೆ ಬರ್ಸ್ರಿ ಅಂತಂತ ಯಾರಿಗೂ ಒತ್ತಡವನ್ನು ಹಾಕಂತ ಪ್ರಶ್ನೆ ಬರೋದಿಲ್ಲ.
ಒಂದು ಮಾತು ಹೇಳಿದ್ರಿ ಸರ್, ನೀವು ಕನ್ವರ್ಷನ್ ಆದವರು, ಕನ್ವರ್ಟ್ ಆದವರು ಕ್ರಿಶ್ಚಿಯಾನಿಟಿಯಿಂದ ಜಾತಿ ಆಧಾರಿತವಾಗಿ ಕನ್ವರ್ಷನ್ ಅನ್ನ ಗುರುತಿಸ್ಕೊಳ್ಳೋಕೆ ಅವಕಾಶ ಇಲ್ಲ, ಕೇವಲ ಅವ್ರನ್ನ ಕ್ರಿಶ್ಚಿಯನ್ ಅಂತ ಮಾತ್ರ ಪರಿಗಣಿಸ್ತಾರೆ.
ಹ್ಞೂ ಕರೆಕ್ಟ್. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ಮೇಲೆ ಅದನ್ನು ಮುಖ್ಯಮಂತ್ರಿಗಳ ಹೇಳಿಕೆಯನ್ನು ನಾನು ಸ್ವಾಗತ ಮಾಡಲೇಬೇಕಲ್ಲ.
ಅಲ್ಲ, ಕಳೆದ ಬಾರಿ ಬೇರೆ ಬೇರೆ ಕ್ರಿಶ್ಚಿಯನ್ ಬರ್ದಿರಲ್ಲ ಸರ್ ಹಾಗಾಗಿ.
ಅಲ್ಲ, ಕಳೆದ ಬಾರಿ ಆ ತರದ ಆಪ್ಷನ್ ಇತ್ತು, ಕ್ರಿಶ್ಚಿಯನ್ ಒಕ್ಕಲಿಗ, ಕ್ರಿಶ್ಚಿಯನ್ ಕುರುಬ ಅಂತೆಲ್ಲ ಇತ್ತು.
ನಾನು ಹೇಳಕತ್ತೀನಲ್ಲ ನಿಮಗೆ, ಹಿಂದಿನ ಕೆಲವೊಂದಿಷ್ಟು ಸಮಸ್ಯೆಗಳನ್ನೊಳಗೆ ಸ್ವಲ್ಪ ತಿದ್ದುಪಡಿ ಮಾಡಿದ್ದು ಕೆಲಸವನ್ನು ಮಾಡಿದ್ದೀವಿ. ಇದು ಎಲ್ಲರಿಗೂ ಅನುಕೂಲ ಆಗಬೇಕು, ಯಾವುದೇ ಅನಾನುಕೂಲ ಆಗ್ಬಾರ್ದು. ಕೆಲವೊಂದಿಷ್ಟು ಜನ ಹಿಂದೆ ನಾವು ಭಾಗವಹಿಸಿಲ್ಲ ಅಂತಂತ ಹೇಳಿದರು. ಆಗ ಭಾಗವಹಿಸಲಾಗ ಈ ಸತಿ ನಾವೊಂದು ಏನು ವಾರ್ಡನ್ನು ಮಾಡಿದ್ದೀವಿ, ಒಂದು ನೂರ ಐವತ್ತು ಮಂದಿಗೆ ಒಂದೊಂದು ಗ್ರೂಪ್ ಮಾಡಿದ್ದೀವಿ. ಒಬ್ಬ ಶಿಕ್ಷಕರು ಒಬ್ಬರು ಅದಕ್ಕೆ ಸಂಬಂಧಪಟ್ಟಂಥವ್ರು ಯಾರು ಇರ್ತಾರೆ ಅವ್ರಿಗೊಂದು ಬ್ಲಾಕ್ ಮಾಡಿದ್ವಿ. ಆ ಬ್ಲಾಕ್ನಾಗ ಅಷ್ಟೇ ಕೆಲಸ ಮಾಡಬೇಕು. ನಾಳೆ ಆ ಬ್ಲಾಕ್ನಾಗ ಯಾರು ಕೆಲಸ ಮಾಡಿಲ್ಲ, ಅಕಸ್ಮಾತ್ ನೂರ ಐವತ್ತು ಮ ಜನರನ್ನ ನಾವು ಬ್ಲಾಕ್ ಮಾಡಿ ಕೇಸ್ ಕೊಟ್ಟಿದ್ದೀವಿ, ಮನೆ ಕೊಟ್ಟಿದ್ದೀವಿ. ಅದರೊಳಗೆ ಯಾರಾಗಿಲ್ಲ ಅನ್ನೋದನ್ನು ಆ ಸ ಇಲಾಖೆ ಸಂಬಂಧಪಟ್ಟಂಥ ಸರ್ವೇದಾರರು ಜವಾಬ್ದಾರರಾಗ್ತಾರೆ. ಅದಕ್ಕೆ ಎಲ್ಲದನ್ನು ನಾವು ಹೊಸ ಟೆಕ್ನಾಲಜಿಯನ್ನು ಇನ್ನು ಇಂಪ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದ್ದೀವಿ ಈ ಸತಿ. ಅದಕ್ಕೆ ಯಾವುದನ್ನು ಹಂಗಾಗಕ್ಕೆ ಸಾಧ್ಯತೆ ಇಲ್ಲ, ಮಾಡೋಕ್ಕೂ ಕೊಡಂಗಿಲ್ಲ. ಈ ಸರ್ವೇದೊಳಗೆ ನಾನು ವಿನಂತಿ ಮಾಡ್ತೀನಿ ಮಾಧ್ಯಮದ ಗೆಳೆಯರ ಮುಖಾಂತರ ಈ ಸರ್ವೇದೊಳಗೆ ಎಲ್ಲರೂ ಪಾಲ್ಗೊಳ್ಳ್ರಿ. ಪಾಲ್ಗೊಂಡು ಈ ಸರ್ವೆಯನ್ನು ಯಶಸ್ವಿಗೊಳಿಸಿ. ಇದ್ರ ಜೊತೆಗೆ ಮುಖ್ಯಮಂತ್ರಿಗಳ ಆಸೆ ಮತ್ತು ನಮ್ಮ ಪಕ್ಷದ ಆಸೆ, ಕಾಂಗ್ರೆಸ್ ಪಕ್ಷದ ಆಸೆ ಏನು ಅಂತಂದರೆ, ಯಾವುದೇ ತುಳಿತಕ್ಕೊಳಗಾಗಿರುವಂಥವ್ರಿಗೆ, ಕೆಳಮಟ್ಟದವ್ರಿಗಿರುವಂಥವ್ರಿಗೆ ಏನಾದರೂ ಯೋಜನೆ ಕೊಡಬೇಕನ್ನೋ ಆಸೆಯನ್ನು ವ್ಯಕ್ತಪಡಿಸಿದಂಥ ಮುಖ್ಯಮಂತ್ರಿಗಳು, ಅದಕ್ಕೆ ನೀವು ಸಹಕಾರ ಮಾಡಿ ಅಂತ ನಾನು ಎಲ್ಲರಿಗೂ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀನಿ.
ಸರ್, ಈ ವೀರಶೈವ ಲಿಂಗಾಯತ ಧರ್ಮದ ವಿಚಾರದಲ್ಲೂ ಸಹ ಸಾಕಷ್ಟು ಅಸಮಾಧಾನಗಳು ಬರ್ತಾ ಇರುವಂಥದ್ದು ನಮಗೆ ಆ.
ಸರಿ, ಈಗ ಎಲ್ಲ ವೀರಶೈವ ಲಿಂಗಾಯತ ಇರ್ಬೋದು, ಒಕ್ಕಲಿಗರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ವರ್ಗರು, ಅವರು ಸರ್ವ ಸ್ವತಂತ್ರರು. ಅವ್ರು ಏನು ಜಾತಿ ಬರೆಸ್ತಾರೋ ಅವ್ರ ಮನೆಗೆ ಬಂದತ್ನ್ಯಾಗ ಅವ್ರಿಗೇನು ಅರವತ್ತು ಕ್ವಶನ್ ಏನದೋ ಆ ಕ್ವಶನಿಗೆ ಏನು ಜಾತಿಯನ್ನು ಕೇಳ್ತಾರ, ಬರೆಸ್ತಾರ, ಅದನ್ನು ಬರ್ಕೊಂಡಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾರೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.